MG Kannada Vyakarana ತರಗತಿಗೆ ಸ್ವಾಗತ. 9ನೇ ತರಗತಿಯ ತಿಳಿ ಕನ್ನಡದ ಬಸ್ಸು ಪ್ರಯಾಣದ ಸುಖ ದುಃಖಗಳು ಈ ಪಾಠದ ನೋಟ್ಸನ್ನು ಹಿಂದಿನ ಕ್ಲಾಸಲ್ಲಿ ಅರ್ಧ ಹಾಕಿದ್ದೀನಿ. ಸೊ ಇನ್ನು ಇವಾಗ ಕಂಟಿನ್ಯೂ ಆಗುತ್ತೆ. 3-4 ವಾಕ್ಯದಲ್ಲಿ ಉತ್ತರಿಸಿ. ವೀರೇಂದ್ರ ಸಿಂಪಿಯವರಿಗೆ ತಾವು ಸಂದರ್ಶಿಸಿದ ಸ್ಥಳಗಳ ಬಗ್ಗೆ ಯಾವ ಅಭಿಪ್ರಾಯವಿದೆ? ವೀರೇಂದ್ರ ಸಿಂಪಿಯವರು ಸಂದರ್ಶಿಸಿದ ಸ್ಥಳಗಳು, ಅಲೆದಾಡಿದ ನಾಡುಗಳು ಕಡಿಮೆ ಎಂದಿದ್ದಾರೆ. ಆದರೆ ಒಂದೇ ಪ್ರದೇಶವನ್ನು ಹಲವು ಬಾರಿ ಸುತ್ತಿದ್ದಾರೆ. ಜೀವನದಲ್ಲಿ ಕಾಣದ ಸ್ವಾರಸ್ಯವನ್ನು ಪ್ರವಾಸದಲ್ಲಿ ಕಂಡಿದ್ದಾರೆ. ಪ್ರವಾಸವು ತಮಗೆ ನಾನಾ ರೀತಿಯ ಅನುಭವ ನೀಡಿದೆ ಎಂದು ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ. ಎರಡನೆಯದು, ವೀರೇಂದ್ರ ಸಿಂಪಿ ಅವರಿಗೆ ಪ್ರಯಾಣದಲ್ಲಿ ಯಾವ ಯಾವ ರೀತಿಯ ಅನುಭವಗಳಾಗಿದೆ? ವೀರೇಂದ್ರ ಸಿಂಪಿಯವರು ಪ್ರವಾಸ ಸಮಯದಲ್ಲಿ ಅತ್ತಿದ್ದಾರೆ, ನಕ್ಕಿದ್ದಾರೆ, ಬದುಕಿನಲ್ಲಿ ಕಾಣದ ಸ್ವಾರಸ್ಯವನ್ನು ಕಂಡಿದ್ದಾರೆ. ಹೀರೋ ಆದಂತೆ ಜೀರೋ ಕೂಡ ಆಗಿದ್ದಾರೆ. ಪರೀಕ್ಷೆಯಲ್ಲಿ ಎದುರಿಸುವ ವಿದ್ಯಾರ್ಥಿನಿಯಂತೆ ದುಗುಡಗೊಂಡಿದ್ದಾರೆ. ನಿದ್ರೆ ಇಲ್ಲದೆ ದಿನ ದೂಡಿದ್ದಾರೆ. ಅಂದರೆ ವೀರೇಂದ್ರ ಸಿಂಪಿಯವರು ಪ್ರವಾಸ ಮಾಡುವಾಗ ಏನೇನು ಅನುಭವ ಆಗಿದೆ, ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ. ಸೊ ಮೂರನೇದು, ಲೇಖಕರು ಬಸ್ಸಿಗೆ ಕಾಯುವ ಪ್ರಸಂಗವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಲೇಖಕರು ಬಸ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರಲ್ವ, ಸೊ ಆ ಟೈಮಲ್ಲಿ ಅವರಿಗೆ ಯಾವ ಥರ ಅನುಭವ ಆಗಿದೆ ಅಂತ, ಫೀಲಿಂಗ್ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ. ಬಸ್ಸಿಗೆ ಕಾಯುವುದು ಒಂಟಿ ಕಾಲಿನ ಮೇಲೆ ನಿಂತು ಶಿವನಿಗಾಗಿ ತಪಸ್ಸು ಮಾಡಿದ ಹಾಗೆಯೇ ಕಾಯುತ್ತಿರುವಾಗ ಬಸ್ಸು ಬಂದಿತೆಂದು ಓಡಿದರೆ ಅದು ಬೇರೆಡೆಗೆ ಹೋಗುವ ಬಸ್ ಆಗಿರುತ್ತದೆ. ಆ ಬಸ್ಸು ನಮ್ಮೂರಿಗೆ ಹೋಗುತ್ತೆ ಅಂತ ಹೋಗಿದ್ರೆ ಅದು ಬೇರೆ ಬಸ್, ಬೇರೆ ಊರಿಗೆ ಹೋಗ್ತಾಯಿತ್ತು. ಬಸ್ಗಾಗಿ ಕಾಲ ಕಳೆಯುತ್ತಾ ಸಮಯ ಕಳೆಯಲು ಅವರು ಚುರುಮುರಿ, ಚೂಡ ತಿಂದು ಚಹಾ ಕುಡಿಯುವ ಕೆಲಸಗಳು ನಡೆಯುತ್ತಿತ್ತು. ಹೀಗೆ ಬಸ್ಸಿಗಾಗಿ ಕಾಯುವುದು ತಪಸ್ಸನ್ನು ಮಾಡಿದಂತೆ ಎಂದು ಲೇಖಕರು ವರ್ಣಿಸಿದ್ದಾರೆ. ಸೊ ಅವರು ಬಸ್ಸು ಕಾಯುವ ಸಮಯದಲ್ಲಿ ಏನು ಮಾಡ್ತಾಯಿದ್ರು, ಆ ಒಂದು ಟೈಮಲ್ಲಿ ಟೀ ಕುಡಿತಾಯಿದ್ರು, ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರು. ಸೊ ಆ ರೀತಿಯಾಗಿ ಅವರ ಒಂದು ಎಕ್ಸ್ಪೀರಿಯನ್ಸ್ ಇತ್ತು. ಲೇಖಕರು ಬಸ್ಸು ಬರುವ ಸಂದರ್ಭದಲ್ಲಿ ಯಾವ ರೀತಿಯ ವಾತಾವರಣ ಉಂಟಾಗುತ್ತದೆ ಎಂದಿದ್ದಾರೆ? ಅಂದರೆ ಬಸ್ಸು ಬರೋ ಸಂದರ್ಭದಲ್ಲಿ, ಅಂದರೆ ಬಸ್ಸು ಬರ್ತಾ ಇದೆ ಅನ್ನೋ ಒಂದು ಸಮಯದಲ್ಲಿ.
ಬಸ್ಸನ್ನು ಹತ್ತುವಾಗ ಹತ್ತುವರು ಸಾಲಾಗಿ ನಿಲ್ಲುತ್ತಾರೆ, ಒಂದು ಕ್ಯೂ ನಿಂತ್ಕೊಳ್ತಾರೆ ಬಸ್ ಹತ್ತಕ್ಕೆ. ಕಂಡಕ್ಟರನ್ನು ಹತ್ತಿರ ಎಂದು ಹತ್ತಿ ಎಂದೊಡನೆ ಕ್ಯೂ ಮಾಯವಾಗಿ ತಿಕ್ಕಾಟ, ನುಗ್ಗಾಟ, ಗುದ್ದಾಟ, ಚೀರಾಟಗಳು ಪ್ರಾರಂಭವಾಗುತ್ತವೆ. ಕಂಡಕ್ಟರ್ ಹತ್ತಿ ಅಂದ ತಕ್ಷಣ ಸಾಕು, ಅಲ್ಲಿ ಏನಾಗುತ್ತೆ, ಫುಲ್ಲು ಪುಷಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ತಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಬ್ಬರ ಉಸಿರು ನಿಲ್ಲುವಂತಾಗುತ್ತದೆ, ಅದು ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ ಬಸ್ಸಲ್ಲಿ ತುಂಬ ಜನ ಇದಾದರೆ. ಇನ್ನೊಬ್ಬರ ಉಸಿರು ನಿಲ್ಲುವಂತಾಗುತ್ತದೆ, ಮತ್ತೊಬ್ಬರ ಕೈ ಬೆರಳುಗಳು ಕತ್ತರಿಸಿ ಹೋಗುತ್ತವೆ. ಎಳೆಯ ಮಕ್ಕಳ ಚೀರಾಟ, ತಾಯಂದಿರ ಆರ್ತ ಸ್ವರಗಳಿಗೆ ಯಾವ ಬೆಲೆಯೂ ಸಿಕ್ಕುವುದಿಲ್ಲ ಎಂದು ಲೇಖಕರು ತಿಳಿಸಿದ್ದಾರೆ. ನಂತರ ಸಂದರ್ಭ ಐದನೆಯದು, ಲೇಖಕರು ಬಸ್ಸಿನ ಕಿಟಕಿಯ ಬಳಿಯ ಆಸನದಲ್ಲಿ ಕೂರಲು ಬಯಸಿದ್ದು ಏಕೆ? ಲೇಖಕರಿಗೆ ಬಸ್ಸಿನ ಕಿಟಕಿ ಬಳಿ ಕೂತ್ಕೋಬೇಕಂದ್ರೆ ಯಾಕೆ ಆಸೆ ಇತ್ತು? ಕಿಟಕಿ ಬಳಿಯ ಆಸನದಲ್ಲಿ ಕುಳಿತರೆ ಹೊರಗಿನ ಗಾಳಿ ದೊರಕುತ್ತದೆ, ಒಳಗಿನ ಜನ ಸಂಪರ್ಕ ಸಿಗುತ್ತದೆ. ಅಲ್ಲಿ ಕುಳಿತು ಜನರ ನಡೆನುಡಿಗಳನ್ನು ಗಮನಿಸಬಹುದು. ಬೇಸರವಾದಾಗ ಹೊರಗಿನ ಪ್ರಕೃತಿಯನ್ನು ನೋಡಬಹುದು. ಸಹ ಪ್ರಯಾಣಿಕರೊಡನೆ ಮಾತುಕತೆಗಳಲ್ಲಿ ಭಾಗವಹಿಸಬಹುದು ಎಂದು ಲೇಖಕರು ಕಿಟಕಿಯ ಬಳಿ ಆಸನದಲ್ಲಿ ಕೂರಲು ಬಯಸುತ್ತಾರೆ. ಬಸ್ಸಿನಲ್ಲಿ ಯಾವ ಯಾವ ವಿಷಯದ ಮೇಲೆ ಮಾತುಕತೆ ನಡೆಯುತ್ತದೆ? ಬಸ್ಸಿನಲ್ಲಿ ಜನ ಯಾವ್ಯಾವ ಟಾಪಿಕ್ ಮೇಲೆ ಮಾತಾಡ್ತಾರೆ ಅಂತ. ಬಸ್ಸಿನಲ್ಲಿ ಮಾತುಕತೆಗೆ ವಿಷಯ ಮುಖ್ಯವಲ್ಲ, ನಿರ್ದಿಷ್ಟ ವಿಚಾರವೇ ಬೇಕು ಎಂದೇನಿಲ್ಲ. ಅಂದರೆ ಮಾತಾಡೋಕ್ಕೆ ಒಂದು ಟಾಪಿಕ್ಕೇ ಬೇಕು, ಕರೆಕ್ಟಾಗಿರೋ ಒಂದು ಸ್ಪೆಷಲ್ ಸ್ಪೀಚೇ ಬೇಕು ಅಂತೇನಿಲ್ಲ, ನೀವು ಏನಾದರೂ ಮಾತಾಡ್ತಾರೆ. ಭಾರತದ ವಿದೇಶ ನೀತಿಯಿಂದ ಹಿಡಿದು ಗ್ರಾಮ ಪಂಚಾಯಿತಿಯಿಂದ ಚುನಾವಣೆಯವರೆಗೂ, ಶಿಕ್ಷಣದ ಅಧೋಗತಿಯಿಂದ ಜನರ ಅಂತಃಪತನದವರೆಗೂ ಮಾತುಕತೆಗಳು ನಡೆಯುತ್ತವೆ. ಮಾತು ಎಲ್ಲಿಂದಲೂ ಆರಂಭವಾಗಿ ಇನ್ನೆಲ್ಲಿಯೂ ಮುಕ್ತವಾಗುತ್ತದೆ. ಸಂದರ್ಭದೊಡನೆ ವಿವರಿಸಿ. ಈ ಕೂಸು ನಿಮ್ಮದೇ ಏನ್ರಿ? ಈ ವಾಕ್ಯವನ್ನು ವೀರೇಂದ್ರ ಸಿಂಪಿ ಅವರು ಬಸ್ಸು ಪ್ರಯಾಣದ ಸುಖ ದುಃಖಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಕಂಡಕ್ಟರ್ ಒಬ್ಬ ಮಹಿಳೆಗೆ ಹೇಳಿದ ಮಾತಾಗಿದೆ. ಯಾವಾಗ ಸಂದರ್ಭ ಅಂದರೆ, ಕಂಡಕ್ಟರ್ ಆ ಮಗುವನ್ನು ನೋಡಿ ಜೊತೆಗಿದ್ದ ಮಹಿಳೆಗೆ ಆ ಮಗು ಯಾರದು, ಆ ಮಗುವಿಗೆ ಟಿಕೆಟನ್ನು ಖರೀದಿಸಬೇಕು ಎಂದು ಈ ಮಾತನ್ನು ಮಹಿಳೆಗೆ ಹೇಳ್ತಾರೆ. ಕರ್ನಾಟಕದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ವಾಕ್ಯವನ್ನು ವೀರೇಂದ್ರ ಸಿಂಪಿಯವರ ಬಸ್ಸು ಪ್ರಯಾಣದ ಸುಖ ದುಃಖಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕರು ಲೇಖಕರು ಸಹ ಪ್ರಯಾಣಿಕರಿಗೆ ಹೇಳಿದ್ದಾರೆ. ಲೇಖಕರು ಒಮ್ಮೆ ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಆಂಧ್ರ ಪ್ರದೇಶದ ಪ್ರಯಾಣಿಕನ ಪರಿಚಯವಾಗುತ್ತದೆ. ಆತ ದೇಶವನ್ನೆಲ್ಲ ಸುತ್ತಿದ್ದೇನೆ ಎಂದು ಗೊತ್ತಾಗುತ್ತದೆ. ಅವನೊಂದಿಗೆ ತಮ್ಮ ರಾಜ್ಯದ ಬಗೆಗೆ ಈ ಮೇಲಿನ ಮಾತನ್ನು ಪ್ರಶ್ನಿಸುತ್ತಾನೆ, ಈ ಒಂದು ಕ್ವಶನ್ನ ಕೇಳ್ತಾನೆ. ಬಸ್ಸಿನಲ್ಲಿ 40 ಮುಖಗಳು ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದವು. ಈ ವಾಕ್ಯವನ್ನು ಪಾಠ ಯಾರು ಕವಿ ಇದ್ದಾರೆ ಅವರು ಮತ್ತು ಪಾಠದ ಹೆಸರು ಈ ಮಾತನ್ನು ಲೇಖಕರು ಹೇಳಿಕೊಂಡ ನುಡಿಯಾಗಿದೆ. ಯಾವಾಗ ಹೇಳ್ತಾರೆ ಅವರು, ಸಂದರ್ಭ ಯಾವುದು ಅಂದರೆ, ಲೇಖಕರು ಒಂದು ಸಲ ಬಸ್ಸಿನಿಂದ ಬಂದು ಇಳಿದು ಮತ್ತೊಂದು ಬಸ್ಸಿನಲ್ಲಿ ಪ್ರಯಾಣ ಮಾಡಬೇಕಾಗಿತ್ತು. ಬಸ್ಸಿನಲ್ಲಿ ಬಂದು ಇಳಿದವರು ಅಲ್ಲಿಯೇ ಇದ್ದ ಇನ್ನೊಂದು ಬಸ್ಸಿಗೆ ಗಂಟು ಮೂಟೆಗಳನ್ನು ಹಾಕಿ ಚಹಾ ಕುಡಿದು ಬಂದರು. ಆ ವೇಳೆಗಾಗಿ ಸಾಲಾಗಿ ನಿಂತಿದ್ದ ಬಸ್ಗಳಲ್ಲಿ ಇನ್ನೊಂದು ಬಸ್ಸನ್ನು ಏರಿದರು. ಆ ಬಸ್ಸು ಹೊರಡುವ ವೇಳೆಗೆ ಅದು ತಾವು ಬಂದ ಬಸ್ಸು ಮತ್ತೆ ಹಿಂತಿರುಗುತ್ತಿದೆ ಎಂದು ತಿಳಿದು ಆ ಬಸ್ಸಿನಲ್ಲಿದ್ದ ಸುಮಾರು 40 ಜನರು ಲೇಖಕರ ಮುಖವನ್ನು ನೋಡುತ್ತಿದ್ದರು. ಈ ಪಾಠ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನೀವು ಈ ಲೆಸನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದರೆ ಸೊ ಈ ಕ್ವಶನ್ ಆನ್ಸರ್ಸ್ ಏನಿದೆ ಅದು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ನಾನು ಏನು ಓದಿದ್ದೀನಿ ಅಂತ. ಸೊ ನೀವು ಫಸ್ಟು ಲೆಸನ್ ರೀಡಿಂಗ್ ಮಾಡಬೇಕು, ಮತ್ತು ಆಮೇಲೆ ಟೀಚರ್ ಬರ್ಸೋ ಕ್ವಶನ್ ಆನ್ಸರ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ನೀವು ಆಮೇಲೆ ಮಾಡಬೇಕು. ಆವಾಗ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಧನ್ಯವಾದಗಳು.